ನಿಲ್ಲಿಸ್ ನಿಲ್ಸ್ ನಿಲ್ಲಿಸಿರೋದಕ್ಕೆ ಪ್ರಮುಖವಾದ ವ್ಯಕ್ತಿ Suchendra Prasad ಅವರು. ನಮ್ಮ ಟೀಮಿಂದ ಅವರು ಒಂದು ಬಿಗ್ ಕ್ಲಾಪ್ಸ್ ಮುಖಾಂತರ ಈ ಮೈಕ್ನ ಅವರಿಗೆ ಹಸ್ತಾಂತರಿಸ್ತೀನಿ. ಅವರು ನಮ್ಮನ್ನೆಲ್ಲ ಕುರಿತು ಮಾತಾಡ್ತಾರೆ.
ಸಭೆಗೆ ನಮಸ್ಕಾರ. ಇದು ಹಿಂದಿನ ಸಾಲಿನ ಹುಡುಗರು ನಾವು, ಆ ಕವನ ಸಾಲನ್ನ ನೆನಪಿಸುವಂಥದ್ದು. ನಾನು ಎಷ್ಟು ಸಿನಿಮಾ ಕುರಿತಾದಂಥ ಒಳಿತನ್ನು ಹೇಳಿದ್ರು ಅಂತಿಮವಾಗಿ ಅದರ ನಿರ್ದೇಶಕರು ಅದನ್ನು ಮುನ್ನಡೆಸ್ತಿರುವಂಥ ಈ ಎಲ್ಲ ತಂಡ ಇದೆಯಲ್ಲ, ಅದನ್ನು ಒಪ್ಕೊಳ್ಳಲ್ಲ. ಕೇವಲ ರಂಜನೆಗಾಗಿ, ಕೇವಲ ವಿನೋದಕ್ಕಾಗಿ ಅಂತ ಅವ್ರು ಎಷ್ಟೇ ಹೇಳಿದ್ರು ನನಗೆ ಅಭಿವ್ಯಕ್ತಿ ಸಂವಹನಕ್ಕಾಗಿನ ಪ್ರಬಲ ವೇದಿಕೆ ಈ ಚಿತ್ರೋದ್ಯಮ, ಚಿತ್ರದ ಮಾಧ್ಯಮ. ಇದನ್ನು ಮಾಧ್ಯಮವಾಗಿ ಹದಿಹರೆಯದ ಆ ವಯೋಮಾನದಲ್ಲಿರುವಂಥ ಅನೇಕ ತಹತಹ, ತಾಕಲಾಟ, ತಲ್ಲಣ, ತವಕ ಎಲ್ಲವನ್ನ ಯಾವ ರೀತಿ ತೊಂದರೆ ಆಗಬಹುದು ಮುಂದೆ ಅವ್ರ ಪೋಷಕರಿಗೆ ಅವರು ವಹಿಸಬಹುದಂಥ ಪಾತ್ರವೇನು, ಅಥವಾ ಅವರು ಶಿಕ್ಷಣ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಇರಬೇಕಾದಂಥ ಲೋಪದೋಷಗಳೇನು, ಇವೆಲ್ಲವನ್ನ ಪ್ರಕರಣಗಳು ಅನೇಕ ಪ್ರಹಸನಗಳೊಟ್ಟಿಗೆ ಅದನ್ನು ಸಾಧ್ಯಂತ ರವಾನಿಸಕ್ಕೆ ಹೊರಟಿದ್ದಾರೆ. ಜೋಶಿಜಿ ಇದರ ಛಾಯಾಗ್ರಾಹಕರಾಗಿದ್ದು ಅದ್ಭುತವಾದಂಥ ಸೆರೆ ಹಿಡಿಯುವ ಕೆಲಸವನ್ನು ಮಾಡಿದ್ದಾರೆ. ಇನ್ನು ನಾವು ಸಹಪಾಠಿಗಳು, ಇದರ ನಿರ್ದೇಶಕರು ರಾಜಶೇಖರರು ನನ್ನ ಸಹಪಾಠಿ. ಹಾಗಾಗಿ ಈ ಚಿತ್ರವನ್ನು ಕೇವಲ ಮತ್ತೆ ಕೇವಲ ನನ್ನ ಈ ಸ್ನೇಹಿತರಿಗಾಗಿ ಮಾಡಿದ್ದೇನೆ ಎಂದಿನಂತೆ. ಮಿಕ್ಕವರೆಲ್ಲರೂ ಎಲ್ಲರ ತಾರುಣ್ಯದಲ್ಲಿರುವಂಥ ಅವರಲ್ಲಿ ಪುಟಿದೆದ್ದಿರುವಂಥ ಉತ್ಸಾಹದಿಂದ ಈ ಚಿತ್ರವನ್ನು ತಮ್ಮ ಹೆಗಲ ಮೇಲೆ ಹೊತ್ತು ಕಳೆದ ಕನಿಷ್ಠ ಎರಡು ಮೂರು ವರ್ಷಗಳಿಂದ ಇವರು ಓಡಾಡ್ತಿದ್ದಾರೆ. ಮನೆಗೆ ಹೋಗಿದ್ದೀರೇನೋ? ಮನೆಗೆಲ್ಲ ಹೋಗಿದ್ದೀರಲ್ಲ. ಇವರು ಹೀಗೆ ಅವರನ್ನು ಲೇವಡಿ ಮಾಡೋದಕ್ಕೊಂದು ಕಾರಣವಿದೆ. ಅಂದರೆ ಇದು ಸುಲಭವಾಗಿ ತಯಾರಾದಂಥ ಯಾರೋ ಒಬ್ಬ ಬರ್ಕೊಂಡಂಥ ಒಂದು ಕಥೆ, ಒಂದು ಕೋಣೆಯಲ್ಲಿ ಕೂತು ಬರ್ಕೊಂಡಂಥ ಕೆಲವು ಸಾಲುಗಳು, ಕೆಲವು ಪ್ರಹಸನಗಳು, ಪ್ರಸಂಗಗಳು ಅದಾಗಿರಲಿಲ್ಲ. ಅಂದರೆ ಇದು ಜೀವನ್ಮುಖಿಯಾಗಿ ಜೀವನಕ್ಕೆ ಅಥವಾ ಬದುಕಿನಲ್ಲಿ ಸಂವಾದಿಯಾಗಿ ಸಿಗಬಹುದಂಥ ಅನೇಕ ಸಂಗತಿಗಳನ್ನೇ ಚಿತ್ರವಾಗಿಸಿದ್ದಾರೆ. ಆಶ್ಚರ್ಯವೇನಾಗುತ್ತೆ ಅಂತಂದರೆ, ಹಾಗೊಂದು ಎಳೆಯನ್ನು ಇಟ್ಕೊಂಡು ವಿಸ್ತರಿಸ್ತಾ ಹೋಗುವಂಥ ಕಥೆಯನ್ನು ಈ ತಂಡ ಮಾಡಿಯೇ ಇಲ್ಲ. ನಿರ್ದೇಶಕರು ತಮ್ಮ ಬದುಕಿನಾದ್ಯಂತ ಅಥವಾ ತಮ್ಮ ಮೆಲುಕಿಗೆ ಸಿಕ್ತಂಥ ಅನೇಕ ಸಂಗತಿಗಳನ್ನು ಕಥೆಯ ಎಳೆಯಾಗಿ ಇಟ್ಟುಕೊಂಡು ಅದನ್ನು ವಿಸ್ತರಿಸುವ ಪ್ರಯತ್ನ ಮಾಡಿಲ್ಲ. ಪ್ರಹಸನಗಳು ಮತ್ತು ಪ್ರಸಂಗಗಳೇನಿವೆ ಅವರು ತುಂಬ ನೈಜ ಇವೆ. ಆ ಎಲ್ಲ ನೈಜಗಳಲ್ಲಿ ಹಲವು ಪ್ರಥಮಗಳೇನು ಅಂತ ಹೇಳಿದ್ರೆ, ಈ ಎಲ್ಲರೂ ತುಂಬ ಶಾಸ್ತ್ರೋಕ್ತವಾಗಿ ತರಬೇತಾದಂಥವರು. ಹೊಸ ನೀರು ಹರಿಬೇಕು ರಂಗಕ್ಕೆ ಅಂತ ಅನ್ನೋ ಮಾತಿದೆಯಲ್ಲ, ಆ ರೀತಿಯಲ್ಲಿ ಈ ಎಲ್ಲ ಎಳೆಯರು ಶಾಸ್ತ್ರೋಕ್ತವಾಗಿ ಅಭಿನಯದ ಮಟ್ಟಗಳನ್ನು ಕಲಿತವರು. ಹಾಗೆಲ್ಲ ಕೆಲವು ತಿಂಗಳುಗಳು, ಕೆಲವು ವರ್ಷ ಅವರು ಅದನ್ನು ತಪದ ಹಾಗೆ ಆಚರಿಸಿದ್ದಾರೆ. ಆ ಥರದ ಆಚರಿಸಿದಂಥ ತಪದ ಫಲಶ್ರುತಿಯಾಗಿ ನಮಗೆ ಹಿಂದಿನ ಸಾಲಿನ ಹುಡುಗ ಈ ಈ ಕುರ್ಚಿಗಳು ಕಾಣ್ತಾ ಇವೆ. ಹಿಂದೆ ಸರಿಬೇಕು, ಹಿಂದಿನ ಕುರ್ಚಿಗೆ ಮೀಸಲಾಗಬೇಕು ಅಂತೇನಿಲ್ಲ, ಅದು ಮುನ್ನೆಲೆಗೆ ಬರಬಹುದಾದಂಥ ಅನೇಕ ಸಂದೇಶವನ್ನು ಸಾರುತ್ತೆ ಅಂತ ನಾನು ವೈಯಕ್ತಿಕವಾಗಿ ನಂಬಿದ್ದೇನೆ. ಮಿಕ್ಕಂತೆಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಅವರವರ ಅನುಭವಗಳನ್ನು ಹೇಳ್ತಾ ಹೋಗ್ಬೋದು.
ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ವೈನಿ, ನಮ್ಮ ಗೆಳೆಯರ ಶ್ರೀಮತಿ ಅವರು ನಿರ್ಮಾತೃವಾಗಿದ್ದಾರೆ. ಅವರು ಹರಸಿ ಕಳಿಸಿದ್ದಾರೆ, ಹಾರೈಸಿ ಕಳಿಸಿದ್ದಾರೆ, ಎಲ್ಲ ಅನುಕೂಲವಾಗಲಿ ಅಂತ. ಇದು ಐದನೇ ಚಿತ್ರ, ನಮ್ಮ ಈ ನಿರ್ದೇಶಕರ ಐದನೇ ಚಿತ್ರ. ಈ ಹಿಂದೆ ತ್ರಿಕೋಣ ಆಗಿತ್ತು, ಅದಕ್ಕೂ ಮುಂಚೆ ಪೆರೋಲ್ ಅಂತನೋ ಅಥವಾ ಬರ್ಫಿ ಮತ್ತು ಅಮೃತವಾಹಿನಿ, ಅಮೃತವಾಣಿ, ಈ ಎಲ್ಲ ಚಿತ್ರಗಳ ಅಧ್ವನಿಯರಾಗಿ ನಿರ್ದೇಶಕರಾಗಿ ನಮ್ಮ ನಿರ್ದೇಶಕರು ನಮ್ಗೆ ಕಾಣಸಿಗ್ತಾರೆ. ಜೋಶಿ ಅವ್ರ ಬಗ್ಗೆ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ, ಯಾಕೆಂತಂದರೆ ಅವರು ಮಾಡಿದಂಥ ಅವ್ರ ಕೈ ಚಳಕ ಇದೆಯಲ್ಲ, ಅದು ತುಂಬ ಜನರು ಮೆಚ್ಚಿಕೊಂಡಂಥದ್ದು. ಹಾಗಾಗಿ ಈ ಎಲ್ಲ ದಂಡು, ಎಳೆಯರ ದಂಡಿಟ್ಕೊಂಡು ಮಾಡಿದಂಥ ಈ ಚಿತ್ರ ಇದೆಯಲ್ಲ, ಇದಕ್ಕೆ ಹಲವು ವಿಶೇಷಗಳಿವೆ ಅನ್ನೋದು ಮಾತ್ರ ಬಹಳ ಸ್ಪಷ್ಟವಾಗಿ ಧೈರ್ಯವಾಗಿ ಹೇಳ್ಬೋದು ಅಂಥದ್ದು. ಎಲ್ಲರೂ ಹೇಳ್ತಾರೆ ನಮ್ಮ ಚಿತ್ರ ತುಂಬ ಅತ್ಯುತ್ತಮ, ನಾವೆಲ್ಲ ಯಾವಾಗಲೂ ಮಾಡಿದಂಥ ಚಿತ್ರಗಳನ್ನೆಲ್ಲ ಎಲ್ಲರೂ ಬಂದು ನೋಡಬೇಕು ಅಂತ. ಯಾಕೆ ನೋಡಬೇಕು ಅಂತ ಹೇಳಿದ್ರೆ, ನೇರವಾಗಿ ನೈಜ ಪ್ರಹಸನಗಳನ್ನೇ ಆಧಾರ ಬಿಟ್ಕೊಂಡು ಮಾಡೋದ್ರಿಂದ ಅವರಿಗೆ ಆ ಒಂದು ಗುರುತು ಹಚ್ಕೊಳ್ಳೋದಕ್ಕೆ ತಮ್ಮ ತಾವು ಆ ಪ್ರಸಂಗಗಳೊಟ್ಟಿಗೆ ಆ ಹರಿಯದವರಾಗಲಿ ಅಥವಾ ಹರಿಯ ದಾಟದಂಥವರಾಗಲಿ ಅವರೆಲ್ಲರಿಗೂ ನಿಜವಾದ ಅರ್ಥದಲ್ಲಿ ಅದು ಮುಟ್ಟುತ್ತೆ, ಮನ ತಟ್ಟುತ್ತೆ ಅನ್ನೋದು ಈ ಕಥಾನಕದ, ಈ ಪ್ರಹಸನದ ನಿಜ ಉದ್ದೇಶ. ಅದು ಸಾಫಲ್ಯವಾಗಿದೆ ಅಂತ ಚಿತ್ರ ನೋಡಿದವರು ನಮ್ಮ ಈ ನೆನ್ನೆ ಅಷ್ಟೇ ನೋಡ್ಕೊಂಡು ಬಂದವರೆಲ್ಲ ಅದರ ಆದಂಥದ್ದೆಲ್ಲವೂ ಅದು ಸಹ ತುಂಬ ಸುಂದರವಾಗಿ ಕಾಣಿಸುತ್ತಾರೆ. ಮುಖಗಳು ಅಥವಾ ಪ್ರಹಸನಗಳು, ಈ ನಿರ್ದೇಶಕರು ಪ್ರಹಾರ ಪ್ರಕರಣ ಪ್ರಹಸನಗಳನ್ನು ಚಂದವಾಗಿಸಿದ್ರೆ ಮುಖಗಳು ಮತ್ತು ಆ ಎಲ್ಲ ಹಿನ್ನೆಲೆಯನ್ನು ತುಂಬ ಚಂದವಾಗಿಸಿದಂತಹ ಸಾಹಸ ನಮ್ಮ ಜೋಶಿ ಅವ್ರದ್ದು. ಒಬ್ಬೊಬ್ಬರೇ ಒಂದೊಂದಿಷ್ಟು ಒಂದಿಷ್ಟು ಅವ್ರವ್ರ ಮಾತುಗಳನ್ನ ಕೇಳಿಬಿಡೋಣ, ಆಮೇಲೆ ಮತ್ತೇನಾದ್ರು ತಮಗೆ ಏನಾದ್ರು ಪ್ರಶ್ನೆಗಳಿತ್ತು ಅಂದರೆ ಅಥವಾ ಅದೆಲ್ಲ ಏನಾದ್ರು ಕುತೂಹಲ ಅಂದರೆ ಅದನ್ನು ಪರಸ್ಪರ ಮಾತನಾಡಿಕೊಳ್ಳೋಣ ಅನ್ನೋ ಮಾತನ್ನು ಹೇಳ್ತಾ, ನನ್ನನ್ನು ಇದಕ್ಕಾಗಿ ಅಂತ ಆಯ್ಕೆ ಮಾಡಿಕೊಂಡು ಸುಮಾರು ಒಂದು ಏಳು ತಿಂಗಳು ಎಂಟು ತಿಂಗಳು ಸತತವಾಗಿ ಇವರೆಲ್ಲರನ್ನೂ ಒಂದು ಸುಮಾರು ಎಂಟುನೂರು ಮಂದಿ ನಾವು ಅವರನ್ನು ಅವರಲ್ಲಿರೋ ಪ್ರತಿಭೆಯನ್ನು ನೇರ್ಪುಗೊಳಿಸೋಕೆ ನಾವು ಹಾಕಿದಂಥ ಸಮಯ. ಒಂದು ಎಂಟುನೂರು ಮಂದಿ ಹುಡುಕಿ ಹುಡುಕಿ ಕೊನೆಗೊಂದು ಮೂವತ್ತು ಮಂದಿಯನ್ನು ಅಂತಿಮವಾಗಿ ಆಯ್ಕೆ ಮಾಡಿಕೊಂಡು ಆ ಮೂವತ್ತು ಮಂದಿಯೊಟ್ಟಿಗೆ ಒಂದಷ್ಟು ಕೆಲಸವನ್ನು ಮಾಡ್ತಾ ಮಾಡ್ತಾ ನಿಜವಾಗಿಯೂ ಅಭಿನಯ ಅಂದರೆ ಏನು, ಯಾಕೆ ಅಭಿನಯ ಮಾಡಬೇಕು ನಾವು, ಅಭಿವ್ಯಕ್ತಿ ಸಂವಹನ ಅಂದ್ರೆ ಏನು, ಅಭಿವ್ಯಕ್ತಿ ಅಂದ್ರೆ ಏನು, ವ್ಯಕ್ತಿ ಯಾವ ಅಭಿವ್ಯಕ್ತಿಯನ್ನು ಮಾಡೋಕೆ ಸಾಧ್ಯವಾಗುತ್ತೆ, ಇಂಥ ಅನೇಕ ಪ್ರಶ್ನೆಗಳನ್ನು ಮೂಲಭೂತ ಪ್ರಶ್ನೆಗಳಿಗೆ ಇಟ್ಕೊಂಡು ಈ ಎಲ್ಲರೂ ತರಬೇತಾಗಿರುವಂಥದ್ದೇ ವಿಶೇಷ. ಕೆಲವರು ಮಧ್ಯದಲ್ಲಿ ಬಂದು ಸೇರ್ಕೊಂಡ್ರು ಅನ್ಸುತ್ತೆ, ಆದರೆ ಆರಂಭದಿಂದಲೂ ಇರುವಂಥ ಈ ಎಲ್ಲ ದಾಂಡಿಗರೇನಿದ್ದಾರಲ್ಲ, ಇವರು ಘಟಾನುಘಟಿಗಳು, ಇವರು ನೋಡಿ ಪಟಿಂಗರು, ಮುಖದಿಂದಲೇ ಎಷ್ಟೋ ಪಟಿಂಗರ ಥರ ಕಾಣಿಸ್ತಾರೆ ಅವರು. ಈ ಎಲ್ಲ ಪಟಿಂಗತನ ಅವರಿಗೆ ತಾವು ತರಬೇತಾಗಿದ್ದರಿಂದಲೇ ಬಂತು ಅನ್ನೋದು ವಿಶೇಷ. ಇದರಲ್ಲಿ ನಾವು ಒಬ್ಬರೇ ಮಾತಾಡ್ತಾ ಹೋಗೋಣ. ನೀನು ಸ್ವಲ್ಪ ಏನೋ ಹೇಳಬಲ್ಯ ನೀನು ಅನುಭವನ?
ಹಾ ಸರ್, ಎಲ್ರಿಗೂ ನಮಸ್ಕಾರ.
ಸರಿ, ಈಗ ನಾವು ಅಲ್ಲ ಅಲ್ಲ ಈಗ ಮ ಈಗ ಮತ್ತೆ ಮಾತು ಮುಂದುವರ್ಸೋಣ. ಅದಕ್ಕಿಂತ ಮುಖ್ಯವಾಗಿ ನಾವು ಈ ಸಿನಿಮಾಗೆ ಟ್ರೇಲರ್ಸ್ ಬಿಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಬಿಡ್ತಾ ಇದ್ದೀವಿ. ಬಟ್ ನಾವು ಪ್ರೆಸ್ನವ್ರಿಗೆ ಇವತ್ತೇ ತೋರಿಸ್ತಾ ಇದ್ದೀವಿ. ಇದನ್ನೆಲ್ಲ ತಾವು ನೋಡಬೇಕು. ಖುಷಿ ಆದರೆ ನಗಬೇಕು, ಮಜಾ ಇದ್ದರೆ ನಮಗೆ ಹೇಳ್ಬೇಕು. ದಯವಿಟ್ಟು ನೋಡಿ.
ಆ ಅವರ ಆಟಗಳನ್ನ ನೋಡೋದಕ್ಕೆ ಮಜಾ ಇರುತ್ತೆ. ಬಟ್ ತರಲೆಗಳು ಏನಾದ್ರು ಅನ್ನೋದು, ತರಲೆಗಳು ಏನೇನು ಮಾಡ್ತಾರೆ ಅನ್ನೋದು, ಕೊನೆಗೆ ಕನ್ಕ್ಲೂಷನ್ ಸಿನಿಮಾದಲ್ಲಿ ಒಂದು ಜೀವಾಳ, ಅದು ಎಲ್ರಿಗೂ ಒಂದು ಖುಷಿ ಕೊಡುತ್ತೆ. ಅದೇ ಫೀಲ್ ಗುಡ್ ಅಂತಾರಲ್ಲ, ಅದಿದೆ ಈ ಸಿನಿಮಾದಲ್ಲಿ. ಇಷ್ಟೆಲ್ಲ ದುಃಖ ಮೂಲ ಕಾರಣರಾಗಿ ಸುಚೇಂದ್ರ ಅವರು ಇವತ್ತು ನಮ್ಮ ಮುಂದೆ ನಿಂತಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಹುಡುಗರು ಮಕ್ಕಳು ಎಲ್ಲ ಇವರ ಕಾಣಿಕೆನೆ. ಇವರು ತಯಾರಿ ಕೊಟ್ಟು ಆರುನೂರು ಏಳ್ನೂರು ಜನದಲ್ಲಿ ಇವ್ರು ಮೂವತ್ತು ಜನ ಸೆಲೆಕ್ಟ್ ಮಾಡಿ ಮೂವತ್ತು ಜನಕ್ಕೆ ಮೂವತ್ತು ದಿನ ಟ್ರೈನಿಂಗ್ ಕೊಟ್ಟು ನನ್ನ ಹತ್ರ ಕಳಿಸಿದವರು. ಹಂಗಾಗಿ ಎಲ್ಲವೂ ಕೂಡ ಸುಗಮವಾಗಿ ಇವತ್ತವರೆಗೂ ಯಾವುದೇ ಟೆನ್ಷನ್, ನನಗೆ ಮಾತ್ರ ಯಾವುದೇ ಟೆನ್ಷನ್ ಇಲ್ಲದೆ ಕೂಲಾಗಿ ಕೆಲಸ ಮುಗಿದಿದೆ. ಹತ್ತೊಂಬತ್ತಿಗೆ ರಿಲೀಸ್ ಮಾಡ್ತೀವಿ. ಎಲ್ಲರೂ ಸಂತೋಷವಾಗಿ ನಗ್ನಗ್ತಾ ಈ ಸಿನಿಮಾ ನೋಡ್ಬೋದು. ಸರ್, ನಾವು ಸಿನಿಮಾನ ಮಲ್ಟಿಪ್ಲೆಕ್ಸ್ ಮಾತ್ರ ಪ್ಲ್ಯಾನ್ ಮಾಡಿದ್ದೀವಿ. ನಮ್ಮ ಒಂದು ಒಂದು ಈ ದಿನ ಈ ಪ್ರತಿ ಈ ದಿನಗಳಲ್ಲಿ ನಡೀತಾರೋ ಥಿಯೇಟ್ರಲ್ಲಿ ಜನ ಇಲ್ಲ, ಮಾಲ್ಗಳಿಗೆ ಜನ ಬರ್ತಿಲ್ಲ, ಇದೆಲ್ಲ ಕೇಳಿ ನಮಗೆ ಸಿನಿಮಾ ರಂಗದಲ್ಲಿ ಇರೋ ಹಿರಿಯ ಡಿಸ್ಟ್ರಿಬ್ಯೂಟರ್ಗಳು ಒಂದು ಕಿವಿ ಮಾತು ಹೇಳಿದ್ದಾರೆ. ಪ್ರಾರಂಭದಲ್ಲಿ ನಿಮ್ಮದು ಎಷ್ಟು ಸ್ಕ್ರೀನ್ಗಳಿದೆ, ಎಷ್ಟು ಥಿಯೇಟ್ರ್ ಇದೆ ಅದು ಮುಖ್ಯ ಅಲ್ಲ, ಎರಡನೇ ವಾರಕ್ಕೆ ನೀವು ಎಷ್ಟು ಥಿಯೇಟ್ರಿಗೆ ಹೋಗ್ತೀರಾ, ಎಷ್ಟು ಸ್ಕ್ರೀನ್ಗಳು ಜಾಸ್ತಿ ಆಗುತ್ತೆ ಅದು ಮುಖ್ಯ. ನಿಮಗೆ ಸಿನಿಮಾ ಚೆನ್ನಾಗಿದೆ ಅನ್ನೋ ಕಾನ್ಫಿಡೆನ್ಸ್ ಇದ್ದರೆ ಮಲ್ಟಿಪ್ಲೆಕ್ಸಲ್ಲಿ ನಿಮಗೆ ಎಷ್ಟು ಕಮ್ಮಿ ಕೊಟ್ಟರು ಸಂತೋಷವಾಗಿರಿ. ಚೆನ್ನಾಗಿದ್ರೆ ಆಟೋಮೆಟಿಕ್ಕಾಗಿ ನಮ್ಮ ಜನ ಬರ್ತಾರೆ. ನೀವೆಲ್ಲ ಇದ್ದೀರಾ, ನಿಮಗೆಲ್ಲ ಚೆನ್ನಾಗಿದೆ ಅನ್ಸಿದ್ರೆ ನೀವಂತೂ ಬಿಡಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಚಚ್ಚಾಕ್ಬಿಡ್ತೀರಾ. ವ್ಯಾಪಾರ ಸರ್, ವ್ಯಾಪಾರ ಏನಿಲ್ಲ ಸರ್, ಸಿನಿಮಾ ಇದು ವ್ಯಾಪಾರ. ಇಲ್ಲಿ ಸಿನಿಮಾ ಎರಡಾಗಿದೆ, ಒಂದು ವ್ಯಾಪಾರ ಸಿನಿಮಾ, ಅದಕ್ಕೆ ಒಳ್ಳೊಳ್ಳೆ ಟೆಕ್ನಿಷಿಯನು, ತಮಿಳ್ನಾಡಿಂದ ಒಬ್ಬ ಆರ್ಟಿಸ್ಟು, ತೆಲುಗುವಿಂದ ಒಬ್ಬ ಆರ್ಟಿಸ್ಟು, ದೊಡ್ಡ ದೊಡ್ಡ ಡೈರೆಕ್ಟ್ರು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಇದೆಲ್ಲ ಹಾಕೊಂಡು ಮಾಡೋದು ಮ್ಯೂಸಿಕ್ ಡೈರೆಕ್ಟ್ರು, ಒಂದು ವ್ಯಾಪಾರ.